ಗುರವೇ ಸರ್ವಲೋಕಾನಾಂ ಬಿಸಜೇ ಭವ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಪರಮೇಶ್ವರನ ಪರಾವತಾರಿಗಳು, ಪರಮ ಕಲ್ಯಾಣಕಾರಿ ಪರಮ ದಯಾನಿಧಿ ಜಗದ್ಗುರು ಸಿದ್ಧಾರೂಢಜ್ಜನವರ ಪವಿತ್ರ ಚರಣಾರವಿಂದ ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಬಸವಾದಿ ಶ್ರೀ ಶಿವಶರಣರ ಪವಿತ್ರ ಚರಣಾರವಿಂದ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಮಹಾಮನೆಯ ಸಂಸ್ಥಾಪಕರು ಪರಮ ಪೂಜ್ಯರು ಅನಂತ ಕರುಣಾಮೂರ್ತಿಗಳು ಆಗಿರುವ ಪೂಜ್ಯ ಅಪ್ಪಾಜಿಯರ ಶ್ರೀ ಚರಣಗಳಲ್ಲಿ ಅನಂತ ಕೋಟಿ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಈ ಒಂದು ಎನ್ನಾತ್ಮ ಕಲ್ಯಾಣ ಕರ್ತೃ ಪ ಪವಿತ್ರ ಸದ್ಗುರುವಿನ ಪವಿತ್ರ ಪಾದಾರವಿಂದ ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ಶುಭ ಸಂಜೆಯ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ತಮ್ಮೆಲ್ಲರಲ್ಲಿ ಕೂಡ ಅನಂತ ಶರಣ ಶರಣಾರ್ಥಿಗಳನ್ನ ಸಲ್ಲಿಸಿ, ಶ್ರೀಮ ನಿಜಗುಣ ಶಿವಯೋಗಿಗಳ ಒಂದು ಶಾಸ್ತ್ರ, ಆ ಶಾಸ್ತ್ರದಲ್ಲಿ ಒಂದು ಪದ್ಯ, ಅದು ಯಾವುದು ಅಂತ ಕೇಳಿದ್ರೆ, ಸಂಗತವಾಗಿ ಜೋಡಿಸಿ ಪೇಳಿದುತ್ತರದ ಇಂಗಿತವನ್ನು ಅರಿತು ನಡೆಯುವನೇ ಬಲ್ಲವನು. ಇದೊಂದು ಪಲ್ಲವಿ. ನಿಜಗುಣ ಶಿವಯೋಗಿಗಳು ಇಲ್ಲಿ ಏನ್ ಹೇಳ್ತಾರ ಅಂತ ಕೇಳಿದ್ರೆ, ಸಂಗತವಾಗಿ ಜೋಡಿಸಿ ಅಂದ್ರೆ ಇಲ್ಲಿ ನಾವು ಜೋಡಣೆ ಮಾಡಿದ್ದೇವೆ ಶಬ್ದಾರ್ಥಗಳನ್ನ. ಆ ಜೋಡಣೆ ಮಾಡಿರ್ತಕ್ಕಂಥ ಅರ್ಥವನ್ನ ತಿಳ್ಕೊಂಡು ನಡೆಯುವನೇ ಬಲ್ಲವನು ಅಂತ ಅರ್ಥ. ಇಂಗಿತ ಅಂತ ಒಂದು ಶಬ್ದ ವಿಶೇಷವಾಗಿರ್ತಕ್ಕ ಪದ ಇಟ್ಟಾರೆ ಇಲ್ಲಿ ಅವರು. ಇಂಗಿತವನ್ನು ತಿಳಿಯುವನೇ ಬಲ್ಲವನು ಅಂದ್ರೆ ಅವ್ರು ಏನ್ ಹೇಳ್ತಾರ ಇಲ್ಲಿ, ಪ್ರಶ್ನೋತ್ತರವಾಗಿರ್ತಕ್ಕಂಥ ಒಂದು ಪದ್ಯ, ಪ್ರಶ್ನೋತ್ತರವಾಗಿ ಪ್ರಶ್ನೋತ್ತರವಾಗಿರ್ತಕ್ಕಂಥ ಪದ್ಯದಲ್ಲಿ ಏನ್ ಹೇಳ್ತಾರ ಅವ್ರ ಅಂತ ಕೇಳಿದ್ರ, ಸಂಗತವಾಗಿ ಒಂದ್ ಮಾತು ನಿಮಗೆ ತಿಳಿಯುವಂಗೆ ಹೇಳ್ತೇನೆ. ಒಂದ್ ಮಾತಿಗೆ ಮೊದಲು ಹೇಳಿ ಮುಂದೆ ಹೋಗೋಣಂತ. ಒಂದ್ ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರು ಏನ್ರಿ. ಅಲ್ಲಿ ಇಬ್ಬರು ಗಂಡ ಹೆಂಡತಿ ಇದ್ರು. ಆಕಿ ಮೊದಲೇದ್ದು ಒಂದ್ ಮಗು ಇತ್ತು. ಮೊದಲೇ ಮಗು ಗಂಡ್ ಮಗು ಇತ್ತು. ಆಮೇಲೆ ಎರಡನೇದು ಆಕಿ ಹೊಟ್ಲೆ ಇದ್ಲು. ಅವ್ರಿಬ್ರು ಗಂಡ ಹೆಂಡತಿ ಜಗಳ ಮಾಡತ್ತಿದ್ರು. ಏನ್ ಜಗಳ ಮಾಡತ್ತಿದ್ರು ಗೊತ್ತೇನ ಅವ್ರು?
ಏನ್ ಜಗಳ ಮಾಡತ್ತೀರಂತಂದ್ರ, ಆ ಹೆಣ್ಮಗಳು ಅಂತಿದ್ಲು, ನನಗ ಇದೊಂದ್ ಹೆಣ್ ಮಗು ಆದ್ರ ಬಾಳ ಚಲೋ ಅಂತ ಆಕಿ ಅಂತಿದ್ಲು. ನೀವು ಗಂಡ ಏನಂತಿದ್ದ, ಇನ್ನೂ ಒಬ್ಬ ಗಂಡ್ ಮಗ ಆದ್ರ ಚಲೋ ಆಕತಿ ಅಂತ ಹೇಳಿ ಅವ ಅಂತಿದ್ದ. ಇಬ್ರಿಗೂ ಜಗಳ ಆಯ್ತು. ಇಬ್ರು ಜಗಳ ಮಾಡತ್ಲಿ ಅಂದ್ರ ಬಾಳ ಅತಿರೇಕವಾಗಿ ಬಹಳ ಜಗಳ ಮಾಡಾಕತ್ರು. ಈಗ ನಂದು ಬೇಡ ನಿಂದು ಬೇಡ, ಈಗ ನಮ್ಮ ಮಗು ಅದಾನೊಬ್ಬ ಏನ್ರಿ, ಆ ಮಗುನಿಗೆ ಕೇಳ್ಬಿಡೋಣ ಅಂತ ಹುಡುಗನ್ ಕರೆದ್ರು. ಆತ ಆಟ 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 ಆಡತ್ತಿತ್ತ ಅಂಗಳದಾಗ. ಕರೆದ್ರು. ಕರೆದು ಏನ್ ಕೇಳಿದ್ರ ಹುಡುಗನ್ಗೆ ಅಂತ ಕೇಳಿದ್ರ, ನಿನಗೇನು ತಮ್ಮ ಬೇಕೋ ಏನ್ ತಂಗಿ ಬೇಕೋ ಅಂತ ಕೂಸಿಗೆ ಕರೆದು ಕೇಳಿದ್ರು. ಆ ಹುಡುಗ ಏನ್ ಅನ್ಬೇಕ್ರಿ, ಪಕ್ಕದ ಮನೆ ಹುಡುಗ ನಾಯಿದ್ ಕುನ್ನಿ ಜೋಡಿ ಆಟ ಆಡ್ತಿತ್ರಿ. ನಾಯಿ ಕುನ್ನಿ ಜೋಡಿ ಆಟ ಆಡ್ತಿತ್ತದು. ನನಗೂ ಒಂದ್ ನಾಯಿ ಕುನ್ನಿ ಬೇಕಾದ್ ಮನಸ್ಸಿನಾಗ ಇತ್ತದ್ರದು. ಅದಂತೂ ನನಗ ತಮ್ಮನು ಬೇಡ ತಂಗಿನೂ ಬೇಡ, ಮತ್ತೇನ್ ಬೇಕು, ನಾನ್ ನಾಯಿ ನಾಯಿ ಕುನಿ ಬೇಕು ಅಂತ. ಅದು ಯಾಕ್ ಬೇಕಾಗೈತಿ ಅಂದ್ರ ಅರ್ಥ ಇಲ್ಲಿ ಏನ್ ತಿಳ್ಕೊಬೇಕಾಗೈತಿ ಅಂತ ಕೇಳಿದ್ರ, ಅದಕ್ಕೇನ್ ಬೇಕಾಗೈತಿ, ನಾಯಿ ಕುನಿ ಬೇಕಾಗೈತಿ. ಆ ಇವ್ರಿಬ್ರಿಗೂ ಗಂಡ ಹೆಂಡತಿ ಏನ್ ಪ್ರಶ್ನೆ ಅದ, ತಮ್ಮರ ತಂಗಿಯರ. ಆ ಮಗನು ಬ- ಅಂದ್ರ ಸ- ಬಾಲ ಭಾಷೆ ಕರೆ ಆಗ್ತಾವು. ಆ ಹುಡುಗ ಹೇಳ್ತ ನಮ್ಕ ಅದ ಆಗ್ತತಿ ಅಂತ ಒಂದ್ ಭಾವನೆ ಇರ್ತೈತಿ. ಹಂಗ ಇಲ್ಲಿ ಏನ್ ಹೇಳ್ತಾರ ಅವ್ರ ಅಂತ ಕೇಳಿದ್ರ, ಸಂಗತವಾಗಿ ಜೋಡಿಸಿ ಪೇರ್ತಕ್ಕಂತ ಉತ್ತರ, ಉತ್ತರ ಪ್ರಶ್ನೋತ್ತರವಾಗಿರ್ತಕ್ಕಂಥ ಪದ್ಯ ಇದು. ಇದನ್ನ ಅರಿತು, ಇಂಗಿತವನ್ನು ಅರಿತು ನಡೆಯುವನೇ ಬಲ್ಲವನು. ಈ ಇಂಗಿತವನ್ನ ತಿಳ್ಕೋಬೇಕು ಅಂತ ಅರ್ಥ. ಆ ಹುಡುಗನಿಗೆ ತಿಳಿದಿಲ್ಲ ಇವ್ರು ಇಂಗಿತ, ಇವ್ರ ಹೆಣ್ಣು ಗಂಡು ಅಂತ ಕೇಳ್ತಾರ, ಅದಕ್ಕೆ ಗೊತ್ತಾಗಿಲ್ಲ. ಗೊತ್ತಾಗದೆ ಇದ್ದದಕ್ಕ ತಪ್ಪಾಗಿ ಉತ್ತರ ಕೊಟ್ಟಿತು. ತಪ್ಪಾಗಿ ಉತ್ತರ ಕೊಟ್ಟೈತೆ ಅಂತಂದಾಗ ಅದರ ಅರ್ಥ ಅದಕ್ಕಾಗಿಲ್ಲ ಅಂತ ತಿಳ್ಕೊಂಡು ತಪ್ಪು ಉತ್ತರ ಕೊಟ್ಟೈತೆ ಅದು. ಹಾಗೆ ಇಲ್ಲಿ ಜೀವನ ನಮ್ದೆಲ್ಲಾ ಜೀವನ ಒಂದಿದೊಂದು. ಈ ಜೀವನದೊಳಗ ಎಲ್ಲಾ ಬರ್ತಾವ್, ಕಷ್ಟ ನಷ್ಟ ಲಾಭ ಏನ್ರಿ, ಸುಖ ದುಃಖ ಎಲ್ಲಾ ಬರ್ತಾವ್. ಎಲ್ಲದರಲ್ಲಿಯೂ ಕೂಡ ಹೊಂದಾಣಿಕೆ ಅಂತಕ್ಕಂಥದ್ದು. ಎಷ್ಟು ಕಷ್ಟ ಇದ್ರು ಕೂಡ ಕೆಲವೊಂದ್ ಸಹನ ಮಾಡೋ ಶಕ್ತಿ ಇರ್ತೈತಿ, ಕೆಲವೊಂದ್ ಸಹನ ಶಕ್ತಿ ಇರಂಗಿಲ್ಲ. ಲಗ್ನ ಹೋಗ್ಯಾಸ ಏನಾರ ಮಾಡ್ಕೊಂಡ್ಬಿಡ್ತಾರ, ಹೌದಿಲ್ರಿ? ಏನಾರ ಪ್ರಾಣ ಕಳ್ಕೊಂಡ್ಬಿಡ್ತಾರ, ಏ ತಡ್ಕೊಳಕ್ ಆಗಂಗಿಲ್ಲ ಅಂತೇಳಿ. ಕೆಲವು ಮಂದಿ ಎಷ್ಟ್ ಬೇಕಾದ್ ಕಷ್ಟ ಕೊಟ್ಟು ನಗ್ನಗ್ತಾ ಇರ್ತಾರ. ಕೆಲವು ಮಂದಿ ಸದಾ ಸುಖನ ಬೇಕಂತಾರ, ಕೆಲವು ದುಃಖನ ಬೇಡ ಅಂತಾರ. ಹಿಂಗೇನೋ ಜೀವನದಾಗ ಇರ್ತಾವ. ಅದಕ್ಕೆ ಇವು ಎಲ್ಲಾನು ಸಹನ ಮಾಡ್ಕೋಬೇಕು. ಅದ್ರೊಳಗೆ ಇಲ್ಲಿ ಪದ್ಯದೊಳಗೆ ಏನ್ ಹೇಳ್ತಾರ ಅಂತ ಕೇಳಿದ್ರ, ನಿಜಗುಣ ಶಿವಳು ಪದ್ಯ ಇನ್ ಮ್ಯಾಗ ವಿಷಯ ಚಾಲು ಮಾಡೋದ್ ನಾವು.
ಅನ್ನ ಬಸವಣ್ಣನವ್ರು ಹೇಳಿದ್ರು, ಜಗಜ್ಯೋತಿ ಬಸವಣ್ಣನವರು ಕೂಡ ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪಥ ಅರಿವಡೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗನ ಶರಣರ ಸಂಗವನೇ ಮೊದಲು ಮೊದಲು ಅಂತ ಹೇಳಿದ್ರು. ಇದಕ್ಕ ತಕ್ಕಂಗನ ಅಲ್ಲಿ ಒಂದ್ ಹೇಳಿದಾರ ಅವ್ರು. ಏನ್ ಹೇಳಿದಾರ ಅಂತ ಕೇಳಿದ್ರೆ, ಮತಿಗೆ ಮಂಗಲ ವಿವುದಾವುದು ಅಂತ ಪ್ರಶ್ನೆ ಇದೊಂದು. ಇದಕ್ಕೆ ಉತ್ತರ ಅವರ ಹೇಳಿದ್ರು ಉತ್ತಮ ಸಂಘ ಅಂತ ಹೇಳಿದ್ರು. ಇಲ್ಲಿ ಬಸವಣ್ಣನ ಹೇಳಿರ್ತಕ್ಕಂತ ವಾಕ್ಯ ಏನಂತ ಕೇಳಿದ್ರ, ಮಡಿಕೆ ಮಾಡ್ಬೇಕಾದ್ರ ಏನ್ ಬೇಕ್ರಿ? ಹ್ಮ್ ನೀವೆಲ್ಲಾರು ಶಾನ್ಯಾರ್ದೆ.
ಮಣ್ಣು, ನೀರು, ಅಚ್ಚು ಎಲ್ಲ ಬೇಕು.
ಹಾ ಹಾ ಎಲ್ಲಾ ಬೇಕ. ಅದಕ್ಕ ಮೊಟ್ಟ ಮೊದ್ಲಿಗೆ ನಮಗ ಇಲ್ಲಿ ಮಣ್ಣನೇ ಬೇಕು. ಉಪಾದಾನ ಕಾರಣ ಅಂತ ಕರೀತಾರ ಶಾಸ್ತ್ರದಲ್ಲಿರ್ಲಿ. ಆ ಮಣ್ಣು ಇದ್ದಾಗನ ಮಡಿಕೆ ಆಗ್ತೈತಿ. ಮಣ್ಣು ಬಿಟ್ಟ ಕೇಸ ನಾವ್ ಏನ್ ಬೇಕಾ ತಗೊಂಡ್ ಮಾಡ್ತೀವಿ ಬರಂಗಿಲ್ಲ. ತೊಡಿಗೆ ಮಾಡ್ಬೇಕಾದ್ರ ಬಂಗಾರದ ಆಭರಣಗಳು ಬೇಕಾದ್ರ ಏನ್ ಮಾಡ್ಬೇಕ್ರಿ? ಬಂಗಾರ ಬೇಕ, ಮಣ್ಣು ಬೇಕಾ? ಹಾ,
ಬಂಗಾರ ಗಟ್ಟಿ.
ಬಂಗಾರ ಬೇಕ. ಬಂಗಾರ ಬಿಟ್ಟು ಏನಾದ್ರು ಕೊಡಾಕ್ ಹೋಗ್ರಿ ನೀವು ಪತ್ತಾರನ ಕಡೆ, ಸರಾಪ್ ಅಂಗಡಿ ಹೋಗಿರ್ತಿರಲ್ಲ, ಅವ್ನ್ ಬಿಸಾಕ್ ಬಿಡ್ತಾನ ಮುಖಕ್ಕ, ಏ ನಡೀರಿ ಬಂಗಾರ ಅಲ್ಲಿ ನಡೀರಿ ಅಂತ. ಹಾಗೆ ಇಲ್ಲಿ ಎರಡು ಉದಾಹರಣೆ, ಲೌಕಿಕವಾಗಿರ್ತಕ್ಕಂಥ ಉದಾಹರಣೆ ಎರಡು ಕೊಟ್ರ ಅವ್ರು. ಕೊಟ್ಟ ಮುಂದೆ ಏನ್ ಹೇಳ್ತಾರೆ? ಶಿವಪಥ ಅರಿವಡೆ, ಪರಮಾತ್ಮನ ನಿಲುವು ಕಾಣ್ಬೇಕಾದ್ರ ನಾ ತಿಳ್ಕೊಬೇಕಾಗಿತ್ತು ಅಂದ್ರ
ಗುರು.
ಪರಮಾತ್ಮನ ಕಂಡಿರ್ತಕ್ಕಂಥ ಇರ್ತಾರಲ್ಲ, ಆ ನಿಲುವನ್ನ ಕಂಡು ಪರಮಾತ್ಮನ ಕಂಡು ಯಾರು ಆನಂದ ಹೊಂದಿರ್ತಾರಲ್ಲ ಅಂತವ್ರ ಸಂಗನಿ ಮಾಡ. ಶಿವಪಥ ಅರಿವಡೆ ಗುರುಪಥವೇ ಮೊದಲು. ಇಲ್ಲಿ ಅರ್ತಿರ್ತಕ್ಕಂಥವ್ರು ಯಾರು? ಗುರುಗಳು ಅರ್ತಿರ್ತಾರ. ಗುರುಗಳು, ಶಿವಯೋಗಿಗಳು, ಸನ್ಯಾಸಿಗಳು, ಸಾಧುಗಳು ಇವರೆಲ್ಲ ಏನ್ ಮಾಡಾಕತ್ತಾರ ಅಂತ ಕೇಳಿದ್ರ ಅರ್ತಿರ್ತಾರ. ಏನ್ ಅರ್ತಿರ್ತಾರೋ? ಪರಮಾತ್ಮನ ಅರ್ತಿರ್ತಾರ ಅವ್ರು. ಜಗತ್ತಿನಲ್ಲಿ ಹುಟ್ಟಿ ಬಂದ್ ನಾವು ತಿಳ್ಕೊಳ್ಳೋದಾದ ಮನುಜ ಕುಲ ಕುಲದ ಜನನದ ಲಾಭ ಆವದು ಆನಾರಂದು ತಿಳಿಯುವುದು ಅಂತ ಹೇಳಿದಾರ ಮತ್ತೊಂದ್ ಕಡೆ. ಇಲ್ಲಿ ಗುರುಗಳು ಏನ್ ಮಾಡಿರ್ತಾರ ಅಂತ ಕೇಳಿದ್ರ, ಆ ಪರಮಾತ್ಮನ ನಿಲುವು ಕಂಡಿರ್ತಾರ ಅಂತ ತಿಳ್ಕೊಂಡನೆ ಅವ್ರ ಸಂಗ್ ಮಾಡೋದ್. ನಾವು ಯಾರ್ ತಿಳ್ಕೊಂಡಿರ್ತಾರ ಅವ್ರ ಸಂಗ್ ಮಾಡ್ಬೇಕು ಅಂದ್ರ ನಮಗ ಅವ್ರು ತಿಳ್ಕೊಡ್ತಾರ, ತಿಳಿಸ್ಕೊಡ್ತಾರ. ಈ ಕಳ್ತನ ಮಾಡೋರ್ ಸಂಗ್ ಮಾಡ್ರಿ ನೀವು, ಸುಲಭವಾಗಿ ಕಳ್ತನ ಮಾಡಕ್ ಕಲಿಸ್ಕೊಡ್ತಾರ. ಕುಡಿಯೋರ್ ಸಂಗ್ ಮಾಡ್ರಿ, ಕುಡಿಯೋರ್ ಸಂಘ ಗೊತ್ತೈತಿಲ್ಲ ನಿಮ್ಗ್ ಕುಡಿಯೋದಂದ್ರ?
ಜಲ್ದಿ ಕಲ್ಸು.
ಹ್ಮ್ ತೀರ್ಥ, ಭೂಲೋಕದ ತೀರ್ಥ ಅಂತ ಕರಿತಾರ ಅದಕ್ಕೆಲ್ಲ. ಅವನ್ ಕುಡಿಯೋರ್ ಸಂಗ್ ಒಂದ್ ಸ್ವಲ್ಪ ಅವ್ರ ಬಾಜು ಕುಂಡ್ರಿ ನೀವ್ ಹಂಗ, ಯಾವ್ದಕ್ ಬೇಕು ಬಿಡ್ಬಾ ನಮಗಂತಂದ್ರು ಒಂದ್ ಸ್ವಲ್ಪ ಬಾಜು ಕುಂತ್ರ ಸಾಕ, ಏ ಸ್ವಲ್ಪ ತಗೋರೋ, ಒಂದ್ ಸ್ವಲ್ಪ ತಗೋ ಅಂತಾರ ಅವ್ರು. ಒಂದ ಸ್ವಲ್ಪ ತಗೋ ಅಂತ ದೊಡ್ಡ ಕುಡ್ಕೊಂಡ್ ಮಾಡ್ಬಿಡ್ತಾರ, ತಾವ್ ಬಿಡ್ತಾರ.
ಅದಕ್ಕ ಅಂತವ್ರು ಕಳ್ತನ ಮಾಡೋರ್ ಸಂಗ್ ಮಾಡ್ರೆ ಕಳ್ತನ ಕಲಿಸ್ತಾರ, ಕುಡಿಯೋರ್ ಸಂಗ್ ಮಾಡ್ರೆ ಕುಡಿಯೋದ್ ಕಲಿಸ್ತಾರ, ಸೇದೋರ್ ಸಂಗ್ ಮಾಡ್ರೆ ನೀವು ಸೇದಾಕ್ ಕಲಿಸ್ತಾರ, ಏನೇನೋ ಹಿಂಗಿರ್ತಾವ. ಅದಕ್ಕ ಇಲ್ಲಿ ನಾವ್ ಪರಮಾತ್ಮನ ಕಂಡಿರ್ತಕ್ಕಂಥವ್ರ ಸಂಘ ಮಾಡಿದ್ರ ಪರಮಾತ್ಮನ ತೋರಿಸ್ತಾರ, ಮತ್ತೇನೈತಿ. ಅದಕ್ಕನೇ ಅಕ್ಕ ಮಹಾದೇವಿ ಕೂಡ ಒಂದು ವಚನ ಹೇಳಿದ್ಲು, ಆಡುವುದು ಪಾಡುವುದು ಹೇಳುವುದು ಕೇಳುವುದು ನಡೆಯುವುದು ನುಡಿಯುವುದು ಸರಸ ಸಮ್ಮೇಳನವಾಗಿರ್ಪದಯ ಚನ್ನ ಮಲ್ಲಿಕಾರ್ಜುನ, ನೀ ಕೊಟ್ಟ ಆಯುಷ್ಯವುಳ್ಳನಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನು. ಇದೊಂದು ವಚನ ಅಕ್ಕ ಮಹಾದೇವಿದು. ವೈರಾಗ್ಯದ ನಿಧಿಯಾಗಿರ್ತಕ್ಕಂಥ ಅಕ್ಕ ಮಹಾದೇವಿ ಹೇಳ್ತಾಳ, ನಾ ಏನ ಮಾಡ್ಲಿ, ಆಡುವುದು ಪಾಡುವುದು ಏನ ಹಾಡೋದು ಕೇಳುವುದು ಏನ್ ಕೆಲಸ ಕಾರ್ಯ ಮಾಡ್ಲಿ, ಎಲ್ಲಿ ಮಾಡ್ತೇನ ಅಂತ ಕೇಳಿದ್ರ ಆ ಒಂದು ನಿಲುವನ್ನ ಕಂಡಿರ್ತಕ್ಕಂಥವ್ರು ಲಿಂಗ ಸುಖಿಗಳಂದ್ರೆ ಯಾರಿಲ್ಲಿ? ಲಿಂಗ ಸುಖಿಗಳಂದ್ರೆ ಪರಮಾತ್ಮನ ಕಂಡವ್ರು ಅಂತ ಅಲ್ಲಿ ಅರ್ಥ ಮಾಡ್ಕೋಬೇಕು. ಅಂತವರ ಸಂಘದಲ್ಲಿ ನಾ ಈ ದಿನಗಳ ಎಷ್ಟು ಆಯುಷ್ಯ ಕೊಡ್ನಿ ಚೆನ್ನ ಮಲ್ಲಿಕಾರ್ಜುನ ದಿನಗಳ ಕಳೆಯೋನು, ಎಷ್ಟು ಬೇಕಾದಷ್ಟ ನಾ ಆಯುಷ್ಯ ಇದ್ರು ಕೂಡ ನಾ ಎಲ್ಲಿ ಕಾಲ ಕಳಿತೇನೆ ಅಂತ ಕೇಳಿದ್ರ ಅಂತವರ ಸಂಘದಲ್ಲಿ ಇದ್ದೇ ನಾ ಕಾಲನ್ನು ಕಳಿತೇನೆ ಅನ್ಬೇಕಾದ್ರ ಅದ್ರ ಎಷ್ಟೋ ಶಕ್ತಿ ಇರ್ಬೇಕು. ನೀವ್ ಇಲ್ಲಿ ಬಂದ್ರಿ, ಈಗ ಮಹಾಮನೆಗೆ ಬಂದ್ರಿ, ನಿಮಗ್ ಒಂದ ಎರಡು ಸಿಗಂಗಿಲ್ಲ, ಬರೀ ಆರೋಗ್ಯ ಅಷ್ಟು ಸಿಗಂಗಿಲ್ಲ ನಿಮಗಿಲ್ಲಿ, ಹೌದಿಲ್ವಾ? ಆರೋಗ್ಯ ಎಷ್ಟು ಸಿಗ್ತೈತಿ ನಿಮಗ್? ಡಾಕ್ಟರ್ ಕಡೆ ಹೋಗ್ರಿ ನೀವು, ಬರೀ ಆರೋಗ್ಯ ಇಂಜೆಕ್ಷನ್ ಗುಳಿಗಿ ಆಪರೇಷನ್ ಇವ ಇರ್ತಾವ, ಟಾನಿಕ ಇಂತಾವ್ ಕೊಡ್ತಾರ. ಆದ್ರೆ ಇಲ್ಲಿ ಏನ್ ಮಾಡ್ತಾರೆ? ಚಿಂತನೆ, ಎರಡ್ ಹೊತ್ ಚಿಂತನೆ ಎಲ್ಲಿ ಬೈ ನೋಡ್ರಿ ನೀವು, ಎರಡ್ ಹೊತ್ ಚಿಂತನೆ ಅದ, ಧ್ಯಾನ ಕೊಡ್ತಾರ. ನಿಮ್ ಮನಸ್ಸಿಗೆ ಎಷ್ಟ್ ನೆಮ್ಮದಿ ಆಹ್ಲಾದಕರ ಆಗ್ತೈತಿ ಇಲ್ಲಿ. ಇಲ್ಲೆಲ್ಲ ಪರಮಾತ್ಮನ ಚ- ಎದ್ದ ಕೂಡ್ಲೆ ಪರಮಾತ್ಮನ ಚಿಂತನ ಸ್ಪೀಕರ್ದಾಗ ಕೇಳ್ತಿರಿಲ್ಲ, ಎದ್ದ ಕೂಡ್ಲೆ ವಚನ ಗಾಯನ ಭಕ್ತಿ ಗೀತೆ ಕೇಳ್ತೀರಿ. ಏ ನಮ್ಮೂರಾಗ ಹಚ್ತಾರ ಬಿಡ್ರಿ ಅನ್ಬೋದು ನೀವು, ಅದ್ ನಿಮ್ ಕೆಲಸದಾಗ ಎಲ್ಲಿ ಕೇಳ್ತೀರಿ ನೀವು? ಇಲ್ಲಿ ಎದ್ದ ಕೂಡ್ಲೆ ಚಿಂತನೆ ಕೇಳ್ತೀರಿ, ಅಲ್ಲಿಂದ ಪ್ರವಚನ ಕೇಳ್ತೀರಿ, ಧ್ಯಾನ ಮಾಡ್ತೀರಿ. ಇಲ್ಲಿ ಎದ್ದ ಕೂಡ್ಲೆ ಕೇಳ್ಕೊತ ಕೆಲಸ ಮಾಡ್ಕೋತ ಹೋಗ್ತೀರಿ ಮನೆಗೊಳಗಾರ. ಇಲ್ಲಿ ಆರಾಮ್ ನೀವಂತ ನೋಡ್ರಿ, ಎರಡ್ ಹೊತ್ ಚಿಂತನ, ಎರಡ್ ಹೊತ್ ಧ್ಯಾನ, ಎರಡ್ ಹೊತ್ ಪ್ರವಚನ, ಇವೆಲ್ಲ ಹೆಂಗ್ ಅಂತ ಕೇಳಿದ್ರಿ, ಇವ್ ಯಾರ ಸಹವಾಸ ಅಂತ ಕೇಳಿದ್ರ ಪೂಜ್ಯ ಅಪ್ಪಾಜಿಯವ್ರ ಸ್ಥಾನದೊಳಗೆ ಬಂದಿರಲ್ಲ ನೀವೇ ಮತ್ತೆಲ್ಲಾರು ಪುಣ್ಯಾತ್ಮರ ನೀವು. ಎಲ್ಲಿ ನಾವ್ ಹೆಂಗಿರ್ತೇವ ಹಂಗಂತ ಒಂದ್ ಬಿಳಿ ನೀರ್ ಮೊದಲು ಮ- ಆಕಾಶ ಬೀಳ್ಬೇಕಾದ್ರ ಹೆಂಗಿರ್ತತ್ರಿ? ಶುಭ್ರ ಇರ್ತೈತಿಲ್ಲ, ಅದು ಶುಭ್ರ ಇರ್ತೈತಿ. ಯಾವಾಗ ಕಲಕ್ ಆಕೈತಿ ಅದ? ಭೂಮಿ ಬಿದ್ದ ಮೇಲನ ಆಕೈತಿ ಅದ. ಈ ಭೂಮಿಯೊಳಗ್ ಬಿತ್ತು ಕಲಕ್ ಆಯ್ತ್ ನೋಡ್ರಿ, ರಾಡಿ ನೀರ್ ಅನಿಸ್ಕೊಂತದ್. ಮೇಲೆ ಮಲ ಮೇಘ ಮಂಡಲದಾಗಿದ್ದಾಗ ತಿಳಿ ತುಪ್ಪದಂಗ ನೀರ್ ಇರ್ತದ. ಅದಕ್ಕ ನಾವು ಮೊದಲು ಎಲ್ಲಾರು ಹಂಗ ಇದ್ವಿ. ನಾವು ಎಲ್ಲಾರು ಪರಮಾತ್ಮನ ಸನ್ನಿಧಾನ ಇದ್ದಾಗ ನಾವು ಎಲ್ಲಾರು ಯಾವ್ದೇ ವಿಕಾರ ಇರ್ಲಿಲ್ಲ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಏನಿರ್ಲಿ, ಪವಿತ್ರವಾಗಿರ್ತ ಮನಸ್ಸಿತ್ತು. ಸಣ್ಣ ಕೂಸುಗಳು ದೇವ್ರ ಅಂತಿರ್ತಾರ ನೋಡಿ, ಎಲ್ಲಿ ಕಂಡವ್ರ ಕೈ ಮಾಡಿದಲ್ಲ ಬರ್ತೈತಿ. ಮುಂದ್ ದೊಡ್ಡವ್ರ ಕೂಡಲೇ ಅವ್ರು ನಿಮ್ಮವರಲ್ಲ, ಇವ್ರು ಇಟ್ಟ ನಮ್ಮವರು, ಇದು ನಮ್ಮ ಮನಿ, ಇದು ಹೊಲ, ಈ ನಮೂನಿ ಅದಕ್ಕೆ ಏನಾಗ್ತದ ಭೇದ ಭಾವನೆ ಹುಟ್ಟತೈತಿ. ಭೇದ ಭಾವನೆ ಹುಟ್ಟತಂದ್ರ ಅಲ್ಲಿ ಯಾವ ಸಂಘ ಮಾಡಂಗಿಲ್ಲ, ಅದು ತಮ್ಮ ಮನ್ಯಾನವ್ರ ಸಂಘದಷ್ಟೇ ಇರ್ತದೆ.
ಅದ ಸಣ್ಣ ಮಗು ಇದ್ದಾಗ ಎಲ್ಲಾರ್ ಕಡೆ ಹೋಗ್ತತಿ. ಹಂಗ ನಾವ್ ಎಲ್ಲಾರು ಮೊದಲು ಪರಮಾತ್ಮನ ಸ್ವರೂಪ ಇರ್ತೇವಿ. ಹೆಂಗ್ ಹೆಂಗ್ ದೊಡ್ಡವ್ರ ಆಗ್ತೇವಿ, ಹೆಂಗ್ ಹೆಂಗ್ ಕೆಟ್ಟ ಸಂಘ ಮಾಡಿ ಕೆಲ್ಸ ನಮ್ಮ ಮನಸ್ಸೆಲ್ಲ ಪರಂ ಎಲ್ಲಾದ್ರ ಕೆಟ್ಟ ಸಂಘ ಮಾಡ್, ಚಲೋ ಸಂಘ ಮಾಡುದು, ಎಲ್ಲಾ ಸಂಘದಲ್ಲಿ ಸಂಘ ದೋಷ ಅಂತ ಇರಲ್ಲ. ಹಂಗ ಮಾಡೋದ್ರಿಂದ ಇದೇನಾಗ್ತದ ಅಂತ ಕೇಳಿದ್ರ ಅಲ್ಲಿ ಪರಮಾತ್ಮನ ನಾ ದೇವ್ರ ಅನ್ನೋದು ಮರ್ತ್ ಬಿಡ್ತದ ಮನುಷ್ಯ. ಈ ಜಗತ್ತಿನ ಲೌಕಿಕ ಸಂಘದಲ್ಲಿ ಬಂದಾಗ ಈ ಲೋಕವೇ ನಂದು, ಈ ಶರೀರವೇ ನಂದು ಅಂತ ಹೇಳಿ ಮನುಷ್ಯ ಹೆಂಗ ಹೋಗ್ತಾನ ಹಂಗಂಗ ಆಯಾ ಭಾವನೆಗಳು ಮನುಷ್ಯನೇ ಬರ್ತಾವ. ಅದಕ್ಕ ನಮ್ಮಲ್ಲಿ ಬಹಳ ಅಂದ್ರ ಬಹಳ ಏನಂತ ಕೇಳಿದ್ರ ಮನುಷ್ಯ ಪರಿಶುದ್ಧ ಆಗ್ಬೇಕಾದ್ರ ಇಲ್ಲಿ ಆ ಏನ್ ಮಾಡ್ಬೇಕು ಅಂತ ಅಂತವ್ರ ಸಂಘವನ್ನೇ ಇಲ್ಲಿ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ಹಂಗ ಒಂದ್ ಮಾತು ಹೇಳ್ತೇನೆ, ಟೈಮ್ ನಿರ್ಬಂಧ ಅಂತೂ ಇಲ್ಲ, ಒಂದ್ ಐದು ಇನ್ನೊಂದ್ ಐದ್ ನಿಮಿಷ. ಹಂಗ ಒಂದ್ ಹೆಂಗ ನಾವು ದುಷ್ಟರ ಸಂಘ ಮಾಡೋದ್ರಿಂದ ನಮ್ಗೆ ಏನ್ ಕೆಟ್ಟ ಆಕೈತೆ ಅದೊಂದ್ ದೃಷ್ಟಾಂತ ಹೇಳ್ತೇನೆ, ಅದು ನಿಮಗೂ ಪಟ್ನೆ ಗೊತ್ತಾಕತಿ. ಸುಮ್ಮ ಹಿಂಗೆಲ್ಲ ಉದಾಹರಣೆ ಹಿಂಗ ಸ್ವಲ್ಪ ಸ್ವಲ್ಪ ಗೊತ್ತಾಗಲ್ಲ, ಅದೊಂದ್ ದೃಷ್ಟಾಂತ ಹೇಳ್ತೇನೆ ಕೇಳ್ರಿ. ಒಂದು ರಾಜಹಂಸ ಪಕ್ಷಿ ಇತ್ತು, ಒಂದ್ ಮರದ ಮೇಲೆ ಕುಂತಿತ್ತು ರಾಜಹಂಸ ಪಕ್ಷಿ. ಅದ್ರ ಬಾಜುಕ ಒಂದ ಕಾಯಿ ಕುಂತ್ರಿ. ಆ ಊರೊಬ್ಬ ರಾಜ ಏನ್ ಮಾಡಿದ ಅಂತ ಕೇಳಿ ಬ್ಯಾಟಿ ಆಡ್ಕೋತ ಆಡ್ಕೊಂತ ಮರದ ಕೆಳಗ, ಬೇವಿನ ಮರದ ಕೆಳಗ ಬಂದ ಅಗದಿ ತಂಪಾದ ನೆರಳೈತಂದ್ ಮಲ್ಕೊಂಡ. ಮಲ್ಕೊಂಡ್ ಕೂಡ್ಲೆ ರಾಜಹಂಸ ಪಕ್ಷಿ ಏನ್ ಮಾಡಿತ್ರಿ, ನೆರಳು ಮಾಡಿತ್ತು. ಏ ನಮ್ಮ ರಾಜ ಮಕ್ಕೊಂಡಾರ, ಸ್ವಲ್ಪ ಪಕ್ಕ ಎಲ್ಲಾ ಹರಿವಿ ಆ ಮುಖಕ್ಕ ಬಿಸಿಲು ಹತ್ತದಂಗ ನೆರಳು ಮಾಡಿತು. ನೆರಳು ಮಾಡಿತು. ಅದ ಬಾಜುಕ್ ಕಾಯಿ ಬಂದ್ ಕುಂತ್ರಿ. ಕುಂತ ಅದೇನ್ ಮಾಡಿತ್ರಿ, ಮಲ ವಿಸರ್ಜನೆ ಮಾಡಿತ್ರಿ. ಪಟ್ನೆ ಮುಖದ ಮ್ಯಾಗ ಬಿತ್ರ, ರಾಜನ ಮುಖದ ಮೇಲೆ ಬಿತ್ತು. ಕಣ್ ತೆಗದ ಹಾರಿ ಹೋಗ್ಬಿಡ್ತಿರ. ಅದ ಕಾಗಿ ಏನ್ ಮಾಡಿತ್ರಿ, ಹಾರಿ ಹೋಗ್ಬಿಡ್ತು. ಆದ್ರೆ ಇದು ಕುಂತಿತ್ತಲ್ಲ, ಇದು ನೆರಳು ಮಾಡ್ಕೋತ ಕುಂತಿತ್ತಲ್ಲ ರಾಜ, ಇದನ್ನ ಇದ ಕಣ್ಣಿಗೆ ಬಿತ್ತು. ರಾಜನ ಕಣ್ಣಿಗೆ ಬಿದ್ದದ್ದು ರಾಜಹಂಸ ಪಕ್ಷಿನ ಬಿತ್ತು. ರಾಜಹಂಸ ಪಕ್ಷಿನ ಕಣ್ಣಿಗೆ ಬಿದ್ದ ಕೂಡಲೇ ಅವ ಏನ್ ಮಾಡಿದಿಲ್ಲ, ಇದನ್ನ ಇದ್ರ ಇದ ಕೆಲಸ ಮಾಡೈತಿ ಇದನ್ನ ಅಂತ ಹೇಳಿ ಏನ್ ಮಾಡಿದ್ರ, ಅದಕ್ಕ ಅದ್ರ ರೆಕ್ಕೆಯನ್ನ ಕಳೆದ್ ಬಿಟ್ಟ. ಹೇಳೋದ್ ತಾತ್ಪರ್ಯ ಕೇರ ನೋಡು, ಆ ಒಂದು ಕೇವಲ ಒಂದು ಕ್ಷಣ ಅದಕ್ಕಾಗಿ ಆ ಒಂದು ಕಾಗಿ ಆ ಕಾಗಿ ಸಂಘದಾಗ ಇಲ್ಲಿ ಕುಂತಿ ಅಂತ ತಿಳ್ಕೊಂಡ ಅದೇನ್ ಮಾಡ್ತಿರ, ಅದ ಅದಕ್ಕ ದುಃಖ ಮಾಡಿತ ಅದಕ್ಕ ಜೀವನಕ್ಕ. ಹಾಗೆ ಜೀವನದೊಳಗು ಸಹಿತವಾಗಿ ನಾವ್ ಒಳ್ಳೆಯವರ ಸಂಘದಾಗಿದ್ವಿ ಅಂದ್ರ ಹೆಂಗ ಸಹವಾಸ ಮಾಡ್ತೇವಿ, ಹೆಂಗ ಸಂಘ, ಏಕ ಸಂಘ ಜೀವಿ ಮನುಷ್ಯ ಒಬ್ಬನೇ ಇರಾಕ್ ಬರಂಗಿಲ್ಲ. ಎಂತವ್ರ ಸಂಘ ಮಾಡಿದ್ರೆ ನಮಗ ಜೀವನ ಉದ್ಧಾರ ಆಗ್ತೈತಿ. ಅದನ್ನ ಅರಿತು ನಾವೇನ್ ಮಾಡ್ಬೇಕು, ಸಂಘ ಮಾಡ್ಬೇಕು. ಒಳ್ಳೆಯವರ ಸಂಘದಲ್ಲಿ ಅದಕ್ಕನ ಹೇಳಿದ್ರ ಅವರು, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲಿನ ರೊಜ್ಜಿನಂತಿವುದು ಸರ್ವಜ್ಞ. ಈ ಬಹಳ ಚಂದ ಉದಾಹರಣೆ ಇದು. ಜೇನುತುಪ್ಪ ತಿಂತೀರ, ದಿವ್ಸ ಕುಡಿತಿರಲ್ಲ ಜ್ಯೂಸ, ಎಲ್ಲಾರು ಮನಸ್ ಮನಸ್ಸಿಗೆ ಮೈಗೆ ಎಷ್ಟ್ ಹಿತ ಅನಸ್ತತಿಲ್ಲ, ಸಂತೋಷ ಅನಸ್. ಜೇನುತುಪ್ಪ ಅಂದ್ರ ಮನಸ್ಸಿಗೂ ಹಿತ, ಮೈಗೂನು ಆನಂದ, ಅದ ಸಂತೋಷ ಕೊಡ್ತದ. ಆಮೇಲೆ ಸಜ್ಜನ್ರ ಹೆಂಗಿರ್ತಾರ, ಜೇನುತುಪ್ಪದಂಗ ಇರ್ತಾರಂತ್ರಿ. ದುರ್ಜನ್ರ ಹೆಂಗಿರ್ತಾರ ಉದಾಹರಣೆ ಕೊಟ್ರ ಅವ್ರು, ಬಚ್ಚಲಿನ ರೊಜ್ಜು. ಬಚ್ಚಲ್ ರೊಜ್ಜು ದಿವ್ಸ ಹರದ್ ಹರದ್ ಕಳಕಾಗಿರ್ತತಿ, ವಾ ಕೆಟ್ಟ ವಾಸನೆ. ಆದ್ರ ಜಾರಿ ಬಿದ್ರ ಎಲ್ಲಾ ಸೊನಕ ಮುರ್ಕೊಂಡ್ ಮನಿಗ್ ಹೋಗ್ತಾರ, ಕಾಲ್ ಮುರ್ಕೊಂಡ್. ಅದಕ್ಕ ಹಂಗ ದುಷ್ಟ ಇರ್ತಾರಂತ ನೋಡ್ರಿ. ಜೀವನದೊಳಗ ಎಡಿ ಬೀಳಾಕ ಕಾರಣ ಅಂದ್ರ ದುಷ್ಟ ಸವಾಸನೆ. ದುಷ್ಟರ ಸಂಘದಾಗಿದ್ರೆ ಜೀವನ ಎಲ್ಲಾ ಬರ್ಬಾದ್ ಮಾಡ್ಕೊಳ್ತಾನ. ಸಜ್ಜನ ಸಂಘದೊಳಗಿದ್ದಂತ ಅವನ ಜೀವನ ಉತ್ತುಂಗ ಶಿಖರಕ್ಕೆ ಹೋಗ್ತದ. ಅದಕ್ಕಾಗಿ ನಾವು ಕೀರ್ತಿವಂತರಾಗ್ಬೇಕಾದ್ರ ಮತ್ತು ಅಧರ್ಮವಂತ ಅಧರ್ಮವಂತರ ಸಂಘ ಮಾಡಿದ್ರೆ ಅಧರ್ಮವನ್ ಮಾಡಕತ್ತ ಸಸ್ತತ. ಅದಕ್ಕಾಗಿ ನಾವು ಧರ್ಮವಂತರ ಸಂಘ ಮಾಡ್ಬೇಕು, ಭಕ್ತಿವಂತರ ಸಂಘ ಮಾಡ್ಬೇಕು, ಆಮೇಲೆ ಗುಣವಂತರ ಸಂಘ ಮಾಡ್ಬೇಕು, ನೀತಿವಂತರ ಸಂಘ ಮಾಡ್ಬೇಕು, ಮಹಾತ್ಮರ ಸಂಘ ಮಾಡ್ಬೇಕು, ಸದ್ಗುರುವಿನ ಸಂಘದಲ್ಲಿರಬೇಕು. ಇರೋಣದಿಂದ ನಮ್ಮಲ್ಲಿರ್ತಕ್ಕಂಥ ಪಾಪ ದೋಷ ಎಲ್ಲ ಕಳೆದು ನಾವ್ ಏನಾಗ್ತೀವಿ ಅಂತ ಕೇಳಿ ದಿವ್ಸಕ್ಕ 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 ಒಳ್ಳೆಯ ಸಂಸ್ಕಾರವಂತರಾಗಿ ನಾವು ಏನಾಗ್ತೀವಿ, ನಮ್ಮ ಜೀವನದೊಳಗ ಉದ್ಧಾರ ಆಗ್ತೀವಿ. ಪರಮಾತ್ಮನ ಕಾಣ್ಲಿಕ್ಕೆ ಬರ್ತದ. ಅದಕ್ಕ ಶಿವಪಥ ಅರಿವಡೆ. ಪರಮಾತ್ಮ ನಮ್ ನೋಡಿಲ್ಲ, ಗೊತ್ತಿಲ್ಲ, ಆದ್ರೂ ಸಹ ಪರಮಾತ್ಮ ಕಂಡಿರ್ತಾರಲ್ಲ ಅಂತವ್ರ ಸಂಗ ಮಾಡಿ ಪರಮಾತ್ಮನ ದರ್ಶನ ಮಾಡ್ಕೊಳ್ಲಿಕ್ಕೆ ನಮಗ್ ಬರ್ತದ ಅನ್ನುವಂತ ಮಾತ ವಿಶ್ವಗುರು ಅನ್ನ ಬಸವಣ್ಣನವರು ಕೂಡ ಈ ಮಾತು ಹೇಳಿದ್ದಾರೆ. ಅದಕ್ಕಾಗಿನೇ ಈ ಒಂದು ಮಾತು ಏನ್ ಹೇಳ್ತಾರಂತ ಕೇಳಿದ್ರ, ಮತಿ ಬುದ್ಧಿ, ಮತಿಗೆ ನಮ್ಮ ಮಂಗಲವಿರುವುದು ಅಂತ ನಿಜಗುಣರು ಹೇಳಿದ್ರ ಅದನ್ನ. ಅದಕ್ಕೆ ತಕ್ಕಂಗ ಮತಿ ಅಂದ್ರೆ ಬುದ್ಧಿ, ಬುದ್ಧಿ ಮಂಗಲ ಅಂದ್ರೆ ಏನು, ಶುಭವನ್ನುಂಟು ಮಾಡೋದು ಯಾವುದು ಅಂತ ಕೇಳಿದ್ರೆ ಉತ್ತಮ ಸಂಘ ಅಂತ ಹೇಳಿದಾರ. ಈ ವಿಷಯವನ್ನ ನಾಳಿನ ದಿವಸ ಬಿಡಿಸೋಣ ಅಂತ ತಿಳ್ಕೊಂಡು ಹೇಳಿ, ಯಾಕಂದ್ರೆ ಸಮಯದ ಸಮಯ ಆಗಿದೆ ಈಗ. ಅದಕ್ಕಾಗಿ ಅಂತ ಒಳ್ಳೆಯವರ ಸಂಘವನ್ನು ಮಾಡಿ ನಮ್ಮ ಜೀವನ ಸಾರ್ಥಕತೆ ಮಾಡಿಕೊ ಸದ್ಬುದ್ಧಿ ವಿಶ್ವಗುರು ಅನ್ನ ಬಸವಣ್ಣನವರು ಕೊಟ್ಟು ಕರುಣಿಸ್ಲಿ ಅಂತ ಹೇಳಿ ಕೆಲವು ಮಾತು ಗುರುಚರಣ ಕಲ್ಪಿಸರು. ತತ್ಸ.